Hi guys, welcome back to my YouTube channel. ಇವತ್ತು ನಾನು ಎಲ್ಲಿ ಹೋಗ್ತಿದ್ದೀನಿ ಅಂದರೆ, ಹೌದು, ಇದು ಬಂಡಾಜೆ ಟ್ರೆಕ್ ಅಂತ. ಸೊ ಇಲ್ಲಿ ನಾನು ನನ್ನ ಫ್ರೆಂಡು ಮುಂಚೆನೇ ಮಾತಾಡಿಕೊಂಡು ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಟ್ರಾವೆಲ್ಸ್ ಅದೆಲ್ಲ ಬುಕ್ ಮಾಡಿಕೊಂಡು ಹೋದ್ವಿ. ತುಂಬಾ ಚೆನ್ನಾಗಿತ್ತು ನೇಚರ್ ಮಾತ್ರ. ನಾವು ಹೊರಟಿದ್ದು ಬೆಂಗಳೂರು ದೊಮ್ಲೂರಿಂದ. ಅಲ್ಲಿಂದ ನಾವು ಪಿಕಪ್ ಪಾಯಿಂಟ್ ಹೋಗಿದ್ದು. ಅಲ್ಲಿಂದ ಹತ್ಕೊಂಡು ನಾವು ಡೈರೆಕ್ಟ್ ಚಿಕ್ಕಮಂಗ್ಳೂರಿಗೆ ಹೋದ್ವಿ. ಅಲ್ಲಿ ನಾವು ಅಲ್ಲಿಳಿದು ಅಲ್ಲಿಂದ ಒಂದು ಟೆನ್ ಕಿಲೋಮೀಟರ್ಸ್ ದೂರ ಹೋಗಬೇಕು ಒಳಗೆ. ಅಲ್ಲಿಗೆ ನಾವು ಜೀಪಲ್ಲಿ ಹೊರಟ್ವಿ. ಜೀಪಲ್ಲಿ ಹೊರಟು ಹೋಮ್ ಸ್ಟೇಗೆ ಹೋಗಿ ನಾವು ಅಲ್ಲಿಂದ ಫ್ರೆಶ್ ಅಪ್ ಆಗಿ, ಫ್ರೆಶ್ ಅಪ್ ಮುಗಿಸಿದ ನಂತರ ನಾವು ಹೋಗಿದ್ದೆ ಟ್ರೆಕ್ಕಿಂಗ್ಗೆ. ಟ್ರೆಕ್ಕಿಂಗ್ ಅಂತೂ ನೈನ್ ಕಿಲೋಮೀಟರ್ಸ್ ಅಷ್ಟು ದೂರ ಐತೆ. ಇದು ಬಂದು ಬಂಡಾಜೆ ಟ್ರೆಕ್ ಅಂತ ತುಂಬಾ ಚೆನ್ನಾಗಿದೆ. ನೇಚರ್ ನಮಗೆ ಮಳೆ ಸಿಕ್ತು, ಫಾಗ್ ಸಿಕ್ತು, ಬಿಸಿಲು ಸಿಕ್ತು, ಮತ್ತು ಒಂಥರ ಚಳಿನೂ ಇತ್ತು. ತುಂಬಾ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ಆಲ್ಮೋಸ್ಟ್ ಒಂದು ಫಾರ್ಟಿ ಮೆಂಬರ್ಸ್ ಹೋಗಿದ್ವಿ. ಅದರಲ್ಲಿ ಎರಡು ಬ್ಯಾಚ್ ಇತ್ತು. ಒಂದು ಬ್ಯಾಚು ನೇತ್ರಾವತಿಗೆ ಹೋಯಿತು, ಇನ್ನೊಂದು ಬ್ಯಾಚು ಬಂಡಾಜೆಗೆ ಬಂತು. ಸೊ ಇಲ್ಲಿ ನೋಡ್ತಿದ್ದೀರಲ್ಲ, ಫಾಲ್ಸ್ ಮಾತ್ರ ತುಂಬ ಚೆನ್ನಾಗಿದೆ. ಇದು ಬಂದು ಸಂಡೇ ಹೋಗಿದ್ದು, ಸಂಡೇ ಕೊಡಿಗೆಹಳ್ಳಿ ಫಾಲ್ಸ್ ಅಂತ ತುಂಬಾ ಚೆನ್ನಾಗಿತ್ತು. ನಾನು ಇಲ್ಲಿ ಟ್ರೆಕ್ಕಿಂಗ್ ಮಾಡ್ಕೊಂಡು ಬರಬೇಕಾದ್ರೆ ಆ ಒಂದು ಡೆನ್ಸ್ ಫಾರೆಸ್ಟ್ ಏನಿದೆ ತುಂಬಾ ಭಯ ಆಗ್ತಿತ್ತು. ತುಂಬ ಪೀಸ್ಫುಲ್ ಆಗಿರ್ತಿತ್ತು. ಇಲ್ಲೇ ಇದ್ಬಿಡೋಣ ಅಂತ ಅನ್ನಿಸ್ತು. ಸೊ ಅಲ್ಲಿರೋಕ್ಕಾಗುತ್ತಾ? ಆಮೇಲೆ ಅಲ್ಲಿಂದ ಬರ್ತಾ ಆ ವ್ಯೂ ನೋಡೋಕ್ಕೆ ಏನೋ ಒಂಥರ ಖುಷಿ, ಸಂತೋಷ, ಮೈಂಡ್ ರಿಲ್ಯಾಕ್ಸ್ ಎಲ್ಲ ಸಿಗುತ್ತೆ. ಸೊ ನೀವು ಟೈಮ್ ವೇಸ್ಟ್ ಮಾಡಬೇಡಿ, ವಯಸ್ಸಿದ್ದಾಗಲೇ ಟ್ರಾವೆಲಿಂಗ್ ಮಾಡಿ, ಟ್ರೆಕ್ಕಿಂಗ್ ಮಾಡಿ, ನಿಮ್ಗೇನು ಬೇಕೋ ಎಲ್ಲ ಮಾಡಿ, ಎಂಜಾಯ್ ಮಾಡಿ. ಮತ್ತೆ ಮತ್ತೆ ಈ ಥರ ಒಂದು ಸಿಕ್ಕಲ್ಲ ನಿಮಗೆ ಟೈಮು. ಸೊ ಅಲ್ಲಿ ಫ್ರೆಂಡ್ಸ್ ಎಲ್ಲ ಆದ್ವಿ, ಅವರೆಲ್ಲ ನಮ್ಮ ಜೊತೆ ಡ್ಯಾನ್ಸ್ ಕೂಡ ಮಾಡಿದ್ವು. ಮತ್ತು ಅಲ್ಲೊಬ್ಬರು ರವಿ ಅಣ್ಣ ಅಂತ ಸಿಕ್ಕಿದ್ರು, ಅವ್ರ ಜೊತೆ ತುಂಬ ಫನ್ ಮಾಡಿದ್ವಿ. ಅವ್ರ ಹೆಸ್ರಿಟ್ಕೊಂಡೇ ತುಂಬ ಫನ್ ಮಾಡಿಬಿಟ್ವಿ, ತುಂಬ ಚೆನ್ನಾಗಿತ್ತು. ಅವ್ರಿಗೋಸ್ಕರ ನಾವೊಂದು ಏನು ಕೊರಿಯನ್ ಹಾರ್ಟ್ ಮಾಡಿದ್ವಿ, ನಾನು ನನ್ನ ಫ್ರೆಂಡ್ ಗ್ಯಾಂಗೆಲ್ಲ ಸೇರಿಕೊಂಡು. ಅದಂತೂ ತುಂಬ ಮೆಮೊರೇಬಲ್ ಟೈಮ್ ಅಂತ ಅನ್ನಿಸ್ತು. ಇದು ರಿಟರ್ನ್ ಆಗಬೇಕಾದ್ರೆ ನೋಡಿ ಈ ಥರ ವ್ಯೂಸ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅದು ಮುಗಿಸ್ಕೊಂಡು ವಾಪಸ್ ಬಂದಮೇಲೆ ಹೋಮ್ ಸ್ಟೇಯಲ್ಲಿ ಎಲ್ಲರಿಗೂ ಯಾವ್ಯಾವ ಥರ ಅನುಭವ ಆಯಿತು ಅಂತ ರಿವ್ಯೂಸ್ ತಗೊತಾಯಿದ್ರು. ಅದು ತುಂಬಾ ಚೆನ್ನಾಗಿತ್ತು ಆ್ಯಕ್ಚುಲಿ ಕುತ್ಕೊಂಡು ಕೇಳಿಸ್ಕೊಳ್ಳೋಕ್ಕೆ. ನೀವು ಒಂದ್ಸರಿ ಹೋಗಿ ಟ್ರೈ ಮಾಡಿ.
ಮತ್ತು ನಾವು ಹೋಗಿದ್ದು Karnataka hikes ಅಂತ ಟ್ರಾವೆಲಿಂಗ್ ಪೇಜು, ಅದು ಇನ್ಸ್ಟಾಗ್ರಾಮಲ್ಲಿ ಸಿಗುತ್ತೆ, ಬೇಕಾದರೆ ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ. ಸೊ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವರು ಕೂಡ ನಮ್ಮ ಜೊತೆ ಎಂಜಾಯ್ ಮಾಡಿದ್ರು, ತುಂಬಾ ಖುಷಿಪಟ್ಟರು. ಇಂಥ ಬ್ಯಾಚು ನಮಗೆ ಸಿಕ್ಕಿಲ್ಲ ಯಾವತ್ತು ಅಂತ. ಸೊ ನಮಗಂತೂ ಅವ್ರು ಗೈಡಾಗಿ ಬಂದಿದ್ದು ಅಂದರೆ ತುಂಬ ಇಷ್ಟ ಆಯಿತು ನಮಗೆ. ಮದನ್ ಆಗಿರಲಿ, ರಾಖಿ ಆಗಿರಲಿ, ಶಾಲಿನಿ ಆಗಿರಲಿ ತುಂಬ ಸಪೋರ್ಟ್ ಮಾಡಿದ್ರು ನಮಗೆ. ಫಸ್ಟ್ ಆಫ್ ಆಲ್ ನಮ್ಮ ಸೇಫ್ಟಿ ಆಗಿರಲಿ, ಕೇರ್ ಆಗಲಿ, ಫುಡ್ ಆಗಲಿ, ಸ್ಟೇಗಾಗಲಿ ಏನೂ ಪ್ರಾಬ್ಲಮ್ ಆಗಿಲ್ಲ, ಎಲ್ಲ ಅವರೇ ನೋಡಿಕೊಂಡ್ರು, ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಸೊ ನೀವು ಬೇಗ ಬೇಗ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.